ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಈ ವ್ಲಾಗು ಗುರುವಾರದ ವ್ಲಾಗ್ ನೋಡ್ರಿ. ಇದು ನಾನು ಇವತ್ತು ಅಪ್ಲೋಡ್ ಮಾಡಾಕತ್ತೀನಿ. 2 ದಿವಸ ನನಗೆ ವ್ಲಾಗ್ ಹಾಕೋಕ್ಕಾಗಿರಲಿಲ್ಲ, ಎಡಿಟ್ ಮಾಡೋಕ್ಕದು ಸ್ವಲ್ಪ ಟೈಮ್ ಇರಲಿಲ್ಲ, ಬ್ಯುಸಿಯಾಗಿದ್ನಿ. ಕಿಚನೆಲ್ಲ ನಾನು ಸ್ವಲ್ಪ ಧೂಳು ಹೊಡ್ಕೊಳ್ಳೋದಿತ್ತು, ಹಾಗಾಗಿ ಅದೇ ಕೆಲಸ ಮಾಡ್ಕೊಂಡು ನೋಡ್ರಿ. ವೀಡಿಯೋಸ್ ಮಾಡ್ಕೊಂಡೇನಿ, ಆದ್ರೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಆಗಿರಲಿಲ್ಲ. ಹಾಗಾಗಿ ಗುರುವಾರದ ವ್ಲಾಗನ್ನು ನಾನು ಇವತ್ತು ಶೇರ್ ಮಾಡ್ಕೊಳಕತ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ಬೆಳಗ್ಗೆ ಸಾನ್ವಿಗೆ ಮತ್ತು ನಮ್ಮ ಮನೆಯವ್ರಿಗೆ ಹಾಲು ಏನದು ಬೆಲ್ಲ ಹಾಕಿ ಮಿಕ್ಸ್ ಮಾಡಿ ಕೊಟ್ನಿ. ಇವಾಗ ಹೆಸರು ಕಾಳು ಗೊಜ್ಜು ಥರ ಮಾಡಿರಾತಂಥೇಳಿ ಎಲ್ಲ ರೆಡಿ ಮಾಡ್ಕೊಂಡೇನು ನೋಡಿರಿ. ಫಸ್ಟ ಮಸಾಲೆ ರುಬ್ಬಕ್ಕೆ ನಾನು ಒಂದು ಕಾಲು ಭಾಗದಷ್ಟು ತೆಂಗಿನಕಾಯಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಒಂದು ಈರುಳ್ಳಿ, ಆಮೇಲೆ ಒಂದು ಟೊಮೆಟೊ ತೊಗೊಂಡೇನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಇದಕ್ಕೆ ನೀರು ಆ್ಯಡ್ ಮಾಡಿಕೊಂಡು ನಾವು ಇದನ್ನು ನೈಸಾಗ ರುಬ್ಕೋಬೇಕು ನೋಡಿರಿ. ಎಷ್ಟು ನೈಸಾಗ ರುಬ್ಕೋಕಾಗ್ತದಲ್ಲ ಅಷ್ಟನ್ನು ನಾವು ನೈಸಾಗ ರುಬ್ಕೋಬೇಕು. ನಾನಿವತ್ತು ರೊಟ್ಟಿ ಜೋಡಿ ಮಾಡಾಕತ್ತಿದ್ನಿ, ಹಾಗಾಗಿ ಸ್ವಲ್ಪ ಗಟ್ಟಿಯಾಗನ ಮಾಡಾಕತ್ತೀನಿ. ತೆಳುವಾಗನು ಮಾಡ್ಕೋಬೋದು. ರಾಗಿ ಮುದ್ದೆ ಮತ್ತು ವೈಟ್ ರೈಸ್ ಜೋಡಿ ಬೇಕಂದ್ರೆ ನಾವು ತೆಳುವಾಗ ಮಾಡ್ಕೋಬೋದು. ಚಪಾತಿ ರೊಟ್ಟಿಗೆ ಬೇಕಂದ್ರೆ ಸ್ವಲ್ಪ ಗಟ್ಟಿಯಾಗನ ಮಾಡ್ಕೋಬೋದು, ಗ್ರೇವಿ ರೀತಿ. ನಾನಿವತ್ತು ಗ್ರೇವಿ ಥರ ಮಾಡಕತ್ತೀನಿ ನೋಡಿರಿ. ಮಸಾಲೆ ಎಲ್ಲ ರುಬ್ಬಿಟ್ಕೊಂಡು ಇವಾಗ ಒಂದು ಕುಕ್ಕರ್ಗೆ 1-2 ಚಮಚದಷ್ಟು ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವು, ಆಮೇಲೆ ಸಿಪ್ಪಿ ತೆಗೆದು ಕಟ್ ಮಾಡ್ಕೊಂಡಿರುವಂಥ ಆಲೂಗೆಡ್ಡೆ ಹಾಕ್ಕೊಂಡೇನಿ. ಒಂದೇ ಒಂದು ಆಲೂಗೆಡ್ಡೆ ತೊಗೊಂಡೇನಿ ನಾನು. ಆಮೇಲೆ ಹೆಸರು ಕಾಳು ನೋಡಿರಿ, ತೊಳೆದಿರುವಂಥ ಹೆಸರು ಕಾಳನ್ನ ಹಾಕ್ಕೊಂಡೇನಿ ಒಂದು ಸಣ್ಣ ಕಪ್ಪಲ್ಲಿ ಒಂದು ಕಪ್ಪಷ್ಟು. ಅದಕ್ಕೆ ರುಬ್ಬಿರೋ ಮಸಾಲೆನ ಹಾಕಿ ನೀರು ಹಾಕ್ಕೊಂಡೆ ನೋಡಿರಿ. ಇವಾಗ ಅಚ್ಚ ಖಾರದ ಪುಡಿ ಹಾಕ್ಕೊಳಕತ್ತೀನಿ. ನಂತರ ಧನಿಯಾ ಪುಡಿ ಒಂದು ಅರ್ಧ ಚಮಚದಷ್ಟು, ಒಂದು ಅರ್ಧ ಚಮಚದಷ್ಟು ಗರಂ ಮಸಾಲ ಹಾಕ್ಕೊಂಡೇನಿ, ಒಂದು ಅರ್ಧ ಚಮಚ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ ಇದನ್ನು ನಾವು ಚೆಂದಾಗ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಹೆಸರು ಕಾಳನ್ನ ನಾವು ನೆನೆಸೇನು ಮಾಡ್ಬೋದು. ನಾನು ನೆನೆಸಿಲ್ಲ ಇವತ್ತು, ಡೈರೆಕ್ಟಾಗಿ ಹಂಗೆ ಹಾಕ್ಕೊಂಡೇನಿ. ನಾವು ಹೆಸರು ಕಾಳನ್ನ ಏನಾದರೂ ನೆನೆಸಿದ್ದೀವಿ ಅಂದರೆ ಒಂದು ವಿಷಲ್ ಕೂಗಿಸ್ಕೋಬೇಕು. ಹೆಸರು ಕಾಳನ್ನ ನೆನೆಸ್ತಾ ಹಂಗೆ ಡೈರೆಕ್ಟಾಗಿ ಮಾಡ್ಕೋತೀವಿ ಅಂತಂದ್ರೆ 2 ವಿಷಲ್ನ ಕೂಗಿಸ್ಕೋಬೇಕು ನೋಡಿರಿ. ಆ ಕಡೆ ಗೊಜ್ಜು ಮಾಡೋಕೆ ಇಟ್ನಿ. ಇಲ್ಲಿ ಸಾನ್ವಿಗೆ ಮ್ಯಾಗಿ ಮಾಡಕತ್ತೀನಿ ನೋಡಿರಿ. ಯಾಕಂದ್ರೆ ಆಕಿ ಜೋಳದ ರೊಟ್ಟಿ ತಿನ್ನೋದಿಲ್ಲ ಬೆಳಗ್ಗೆ ಬೆಳಗ್ಗೆ, ಹಾಗಾಗಿ ಆಕಿಗೆ ಸ್ವಲ್ಪ ಮ್ಯಾಗಿ ಮಾಡಿರಾತಂತೇಳಿ ಇವಾಗ ಮ್ಯಾಗಿ ಮಾಡಕತ್ತೀನಿ. ಹಂಗೆ ಮ್ಯಾಗಿ ಮಾಡಿ ಕೊಡ್ತಾರೆ ಒಬ್ಬೊಬ್ರು, ಆದ್ರೆ ನಮ್ಮ ಮನ್ಯಾಗಂತೂ ರೇರ್. ನಾನು ಯಾವಾಗಲೂ ಅಷ್ಟೇ ತರಕಾರಿ, ಈರುಳ್ಳಿ, ಟೊಮೆಟೊ ಎಲ್ಲ ಹಾಕಿನ ಮಾಡಿರ್ತೀನಿ. ಯಾವಾಗಾದರೂ ಒಂದು ಸರಿ ನೋಡಿರಿ ತರಕಾರಿ ಇಲ್ಲದೆ ಹಂಗೆ ಮಾಡಿಕೊಟ್ಟಿರ್ತೀನಿ. ಇಲ್ಲಂತಂದ್ರೆ ಯಾವಾಗಲೂ ಅಷ್ಟೇ ಈ ರೀತಿ ತರಕಾರಿನ ಹಾಕಿ ಮಾಡಿರ್ತೀನಿ. ಅದಕ್ಕೆ ಸ್ವಲ್ಪ ಗ್ರೀನ್ ಪೀಸ್ ಇದ್ದು ಅವನನ್ನು ಹಾಕಿದ್ದೇನೆ ನೋಡಿರಿ. ಹಾಕಿ ಮಸಾಲೆ ಹಾಕಿ ನೀರಾಗ ಕಾಯಕ್ಕಿಟ್ಟಿದ್ನಿ. ಅದು ನೀರೆಲ್ಲ ಕುದಿ ಬಂದಮೇಲೆ ಇವಾಗ ಅದಕ್ಕೆ ಮ್ಯಾಗಿ ಹಾಕಿ ಕುದಿಸ್ಕೊಂಡೇನು ನೋಡಿರಿ. ನೋಡ್ತಿರ್ಬೋದು ಮ್ಯಾಗಿ ಎಷ್ಟು ಚಂದ ರೆಡಿ ಆಗೈತೆ ಅಂಥೇಳಿ. ನಾನಂತೂ ನನ್ನ ಮಗಳಿಗೆ ತಿಂಗ್ಳದಾಗ ಒಂದು ಸರಿ ಮಾಡಿಕೊಟ್ರೆ ಹೆಚ್ಚು ಅಂತ ಹೇಳ್ಬೋದು. ನಾನಂತೂ ಯಾವಾಗಲೂ ಮಾಡಿ ಕೊಡೋದಿಲ್ಲ. ಈ ರೀತಿಯಾಗಿ ಏನಾದರೂ ನಾಷ್ಟ ಮಾಡೋದಿಲ್ಲ ಅಂತಂದಾಗ ಮಾತ್ರ ಮಾಡಿಕೊಟ್ಟಿರ್ತೀನಿ.
ಇನ್ಮೇಲಂತೂ ಅದನ್ನು ತರಬಾರ್ದು ಅಂತ ಅಂದ್ಕೊಂಡೇನಿ. ನೋಡೋಣಂತ. ಈ ಪ್ಯಾಕೆಟ್ ತಂದು ಸುಮಾರು ಒಂದು 3 ತಿಂಗಳಾಯಿತು, ಹಂಗೆ ಇದ್ದು ಮನ್ಯಾಗ. ಹಾಗಾಗಿ ಆಕಿಗೆ ಇವತ್ತು ಮಾಡಿ ಕೊಟ್ನಿ. ನಾಷ್ಟ ಮಾಡಿಸಿ ಆಕಿನ ಸ್ಕೂಲಿಗೆ ಬಿಡಾಕ ಇನ್ನೂ ಒಂದು 10-15 ನಿಮಿಷ ಟೈಮ್ ಇತ್ತು. ಹಾಗಾಗಿ ನಾನು ಬಾಗ್ಲ ಎಲ್ಲ ಒರೆಸ್ಕೊಂಡ್ರಾತಂತೇಳಿ ಇವಾಗ ಬಾಗ್ಲ ಎಲ್ಲ ಒರೆಸ್ಕೊಂಡು ರಂಗೋಲಿ ಹಾಕತ್ತೀನಿ. ರಾತ್ರಿ ನಾನು ಬಾಗ್ಲೆಲ್ಲ ತೊಳೆದು ಮಲಗಿರ್ತಾನಲ್ಲ, ಹಾಗಾಗಿ ಬೆಳಗ್ಗೆ ತೊಳೆಯೋ ಅವಶ್ಯಕತೆ ಏನಿರೋದಿಲ್ಲ. ಬರೀ ಹೊಚ್ಚಲಾಟೆಲ್ಲ ಒರೆಸ್ಕೊಂಡು ರಂಗೋಲಿ ಹಾಕಿಬಿಟ್ಟಿರ್ತೇನೆ. ಬೆಳಗ್ಗೆ ಬೆಳಗ್ಗೆ ಈ ಕೆಲಸ ಮಾಡ್ಕೊಂಡು ನಿಂತ್ರೆ ಆ ಕಡೆ ನಾಷ್ಟಾದು ಟೈಮ್ ಆಗ್ತದಂತೇಳಿ ಫಸ್ಟ್ ನಾನು ಅಡುಗೆ ಮನೆ ಕೆಲಸನ ಮುಗಿಸ್ಕೊಳಕತ್ತಿದ್ನಿ. ಯಾಕಂದ್ರೆ ಬಾಗ್ಲ ಅಂತೂ ತೊಳೆದಿರ್ತೇನೆ, ಇನ್ನು ರಂಗೋಲಿ ಹಾಕೋದು ಒಂದಲ್ಲ, ನಿಧಾನಕ್ಕೆ ಹಾಕೊಂಡ್ರಾತಂತೇಳಿ ಸ್ವಲ್ಪ ಲೇಟ್ ಮಾಡಿ ಹಾಕಿರ್ತೇನೆ ನೋಡ್ರಿ. ಮುಂಚೆ ನಾನು ಬೆಳಗ್ಗೆ ಬಾಗಿಲು ತೊಳಿತಿದ್ನಲ್ಲ, ಅವಾಗಂತೂ ನಾನು ಬೆಳಗ್ಗೆ ಎದ್ದ ತಕ್ಷಣ ಸಿಕ್ಕಾಪಟ್ಟೆ ಕೆಲಸ ಅಂತ ಅನ್ಸೋದು. ಇವಾಗ ರಾತ್ರಿ ನೋಡ್ರಿ ಒಂದು 10 ನಿಮಿಷದಾಗೆಲ್ಲ ಬಾಗ್ಲ ತೊಳೆದು ಮಲಗಿಬಿಟ್ಟಿರ್ತೇನೆ ನಾನು. ಬೆಳಗ್ಗೆ ಎದ್ದ ತಕ್ಷಣ ಒಂದು ದೊಡ್ಡ ಕೆಲಸ ಕಡಿಮೆ ಆದಂಗೆ ಅನಿಸ್ತತಿ. ಮತ್ತು ಬಾಗ್ಲೂ ಎಲ್ಲ ನೀಟಾಗಿ ಡ್ರೈ ಆಗಿರ್ತತಿ, ನಮಗೆ ಅಡ್ಡಾಡಕ್ಕೂ ಕಷ್ಟ ಆಗೋದಿಲ್ಲ. ಬೆಳಗ್ಗೆ ಬಾಗ್ಲ ತೊಳೆದ್ಬಿಟ್ನಿ ಅಂದ್ರೆ ಎಲ್ಲ ರೊಜ್ಜಿಕೆ ಆಗಿಬಿಡ್ತತಿ, ಬಾಗ್ಲ ತೊಳೆದನೂ ಇಲ್ಲೋ ಅನ್ನೋರಂಗೆ ಆಗ್ಬಿಡ್ತತಿ. ಹಾಗಾಗಿ ರಾತ್ರಿ ನಾನು ತೊಳೆದ್ರೆ ಯಾರೂ ಓಡಾಡಂಗಿಲ್ಲ. ಬೆಳಗ್ಗೆ ಅನ್ಕೊಡ್ಕೆ ಎಲ್ಲ ನೀಟಾಗಿ ಡ್ರೈ ಆಗಿರ್ತತಿ, ಆರಾಮಾಗಿ ನಾನು ಲೇಟಾಗಿನೂ ರಂಗೋಲಿ ಹಾಕೋಬೋದು. ಹಾಗಾಗಿ ಇವಾಗಂತೂ ಒಂದು ವಾರದಿಂದ ನೋಡ್ರಿ ರಾತ್ರಿ ನನ್ನ ಬಾಗ್ಲ ತೊಳೆದು ಮಲಗಾಕತ್ತೀನಿ. ಆಮೇಲೆ ಸಾನ್ವಿನ ಸ್ಕೂಲಿಗೆ ಹೋಗಿ ಬಿಟ್ಟು ಬನ್ನಿ. ಬಿಟ್ಟು ಬಂದು ಇವಾಗ ರೊಟ್ಟಿ ಮಾಡತ್ತೇನೆ ನೋಡ್ರಿ. ಹೆಸರು ಕಾಳು ಗೊಜ್ಜಂತೂ ರೆಡಿಯಾಗಿತ್ತು, ಬಿಸಿ ಬಿಸಿ ರೊಟ್ಟಿ ಮಾಡಾಕತ್ತೀನಿ. ಹಿಂದಿನ ದಿವಸ ರಾತ್ರಿ ಮಾಡ್ಬೇಕಂತ ಅಂದ್ಕೊಂಡಿದ್ದೆ ನಾನು, ರೊಟ್ಟಿ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ನಮ್ಮ ಮನೆಯವರು ಬೆಳಗ್ಗೆ ನಾಷ್ಟಾಕನ ಮಾಡಿಬಿಡು ರೊಟ್ಟಿ ಅಂತಂದಿದ್ರು. ಹಾಗಾಗಿ ಇವತ್ತು ಬೆಳಗ್ಗೆನ ನೋಡ್ರಿ ನಾಷ್ಟಾಕ್ಕೆ ಇವತ್ತು ರೊಟ್ಟಿನ ಮಾಡತ್ತೀನಿ. ಮಧ್ಯಾಹ್ನಕ್ಕೆ ಮತ್ತು ಬೆಳಗ್ಗೆಗೆ ಎರಡು ಟೈಮ್ಗೆ ಆಗಲಿ ಅಂತೇಳಿ ಸ್ವಲ್ಪ ಜಾಸ್ತಿ ನಾನು ರೊಟ್ಟಿ ಮಾಡಾಕತ್ತೀನಿ ನಾನು. ಇನ್ನು ಮಧ್ಯಾಹ್ನಕ್ಕಂತ ಏನು ಅಡುಗೆ ಕೆಲಸ ಇರೋಲ್ಲ ನೋಡ್ರಿ, ಯಾಕಂದ್ರೆ ಅದು ಗೊಜ್ಜನ ಐತಿ, ಅದಕ್ಕೆ ಸ್ವಲ್ಪ ರೈಸ್ ಮಾಡೀನಿ ಅಂದ್ರೆ ಮುಗೀತು. ಇನ್ನು ರಾತ್ರಿಗನ ಏನರ ಮಾಡ್ಕೊಂಡು ತಿನ್ನಬೇಕು ನೋಡ್ರಿ. ಇವಾಗ ಬಿಸಿ ಬಿಸಿ ಜೋಳದ ರೊಟ್ಟಿ ರೆಡಿ ಆಗಕತ್ತಾವು. ನಾನು ಎಷ್ಟು ಅನ್ಕೋತೇನೆ ಡೈಲಿ ವೀಡಿಯೋಸ್ ಎಲ್ಲ ಮಿಸ್ ಮಾಡ್ದಂಗೆ ಅಪ್ಲೋಡ್ ಮಾಡಬೇಕು ಅಂಥೇಳಿ, ಆದ್ರೆ ಯಾವುದಾದ್ರೂ ಒಂದು ಕೆಲಸದಿಂದ ನೋಡ್ರಿ ಮಿಸ್ ಆಗಾಕತ್ತೈತಿ. ಸುಮಾರು ಜನ ನನ್ನ ವೀಡಿಯೋಗೋಸ್ಕರ ಕಾಯತ್ತಿರ್ತಾರೆ, ಅವ್ರಿಗೆಲ್ಲ ಡಿಸಪಾಯಿಂಟ್ ಆಗಿರ್ತೈತಿ, ಅವ್ರಿಗೆಲ್ಲರಿಗೂ ನಾನು ಸಾರಿ ಕೇಳ್ತೀನಿ. ನಾನು ಎಷ್ಟು ಟ್ರೈ ಮಾಡ್ತೀನಿ ಹಾಕಬೇಕು ವೀಡಿಯೋಸ ಡೈಲಿ ಮಿಸ್ ಮಾಡ್ದೆ ಅಂಥೇಳಿ, ಆದ್ರೆ ಆಗಂಗೇನ ಇಲ್ಲ ನೋಡ್ರಿ. ಮಂಡೇ ಟು ಫ್ರೈಡೇ ನಾನು ಯಾವಾಗಲೂ ಹಾಕ್ಬಿಡ್ತೀನಿ, ಆದರೆ ಸ್ಯಾಟರ್ಡೆ ಸಂಡೇ ನನಗೆ ಹಾಕಕ್ಕೆ ಯಾಕೆ ಕಷ್ಟ ಆಗ್ತದಂದ್ರೆ sanvi ಮನ್ಯಾಗಿರ್ತಾಳು. ಹಾಗಾಗಿ ಸ್ವಲ್ಪ ವಾಯ್ಸ್ ಓವರ್ ಕೊಡೋದು, ಎಡಿಟ್ ಮಾಡೋದು, ಕೂತ್ಕೊಂಡು ಒಂದೇ ಕಡೆ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಸ್ಯಾಟರ್ಡೆ ಸಂಡೇ ಯಾವಾಗಲೂ ನನ್ನ ವ್ಲಾಗ್ಸ್ ಎಲ್ಲ ಮಿಸ್ ಆಗತ್ತಿರ್ತಾವೆ. ಇನ್ಮೇಲೆ ಆ ಟೈಮಲ್ಲೂ ನಾನು ವೀಡಿಯೋಸ್ ಎಲ್ಲ ಹಾಕ್ಬೇಕಂತ ಅಂದ್ಕೊಂಡೇನಿ. ಬರ್ರಿ ಇವಾಗ ನಾಷ್ಟ ಮಾಡೋಣಂತ. ಟೈಮ್ ಈಗ 1:30 ಆಗೈತೆ ನೋಡ್ರಿ. sanviನ ಸ್ಕೂಲಿಂದ ಕರ್ಕೊಂಡು ಬನ್ನಿ. ಬಂದು ಆಕಿ ಬಂದ ತಕ್ಷಣ ಹೋಮ್ವರ್ಕ್ ಮಾಡತ್ತಾಳ ಇವತ್ತ.
ಆಮೇಲೆ ಆಮೇಲೆ.
ಹ್ಞೂ, ಆಮೇಲೆ 18 ಬಂದು ಕರೆಂಟ. ವಿಡಿಯೋ ಒಂದು ಅಪ್ಲೋಡ್ ಮಾಡ್ಬೇಕಂತ ಅನ್ಕೊಂಡು ಆದ್ರೆ ಕರೆಂಟ್ ಹೋಗಿದ್ದು, ಈಗ ಬಂದು ನೋಡ್ರಿ. ಇನ್ನು ವಿಡಿಯೋ ಅಪ್ಲೋಡ್ ಮಾಡಿ ಈ ವ್ಲಾಗ್ನ ನಾನು ಹಿಂಗೆ ಕಂಟಿನ್ಯೂ ಮಾಡ್ತೇನಂತ. ಇವತ್ತು ನಮ್ಮ ಮನೆ ಹತ್ರ ಅಂತೂ ಬೆಳಗ್ಗೆಯಿಂದ ಕರೆಂಟೇ ಇರಲಿಲ್ಲ. ಕರೆಂಟ್ ಇಲ್ಲ ಅಂತಂದ್ರೆ ನನಗೂ ಯಾವುದು ವೀಡಿಯೋಸನ್ನು ಅಪ್ಲೋಡ್ ಮಾಡೋಕ್ಕಾಗಂಗಿಲ್ಲ. ಯಾಕಂದ್ರೆ ವೈಫೈ ಹಾಕಿಸ್ಕೊಂಡಿರೋದ್ರಿಂದ ಫೋನೊಳಗೆ ನಾನು ನೆಟ್ ಹಾಕಿಸ್ಕೊಂಡಿರೋದಿಲ್ಲ, ಬರೀ ಕಾಲಿಂಗ್ ಅಷ್ಟು ಹಾಕ್ಕೊಂಡಿರ್ತೀನಿ. ಹಾಗಾಗಿ ಕರೆಂಟ್ ಇಲ್ಲಂದ್ರೆ ನನಗೆ ನೋಡ್ರಿ ಎಡಿಟ್ ಮಾಡೋಕ್ಕೂ ಆಗೋದಿಲ್ಲ, ಆ ವಿಡಿಯೋ ಪೋಸ್ಟ್ ಮಾಡೋಕ್ಕೂ ಆಗೋದಿಲ್ಲ. ಹಾಗಾಗಿ ಬೆಳಗ್ಗೆಯಿಂದ ವೇಟ್ ಮಾಡತ್ತಿದ್ದೆ ನಾನು, ಕರೆಂಟ್ ಬರ್ತಾವ ಬರ್ತಾವಂತ. ಬೆಳಗ್ಗೆ 6:30ಗೆ ಕರೆಂಟ್ ಹೋಗ್ಬಿಟ್ಟಿದ್ದು. ಇವತ್ತು ಬಂದೇ ಇರಲಿಲ್ಲ ನೋಡ್ರಿ. ಮಧ್ಯಾಹ್ನ ಸಾನ್ವಿನ ಕರ್ಕೊಂಡು ಬಂದಾದಮೇಲೆ ಕರೆಂಟ್ ಬಂದಿದ್ದು. ಆವಾಗ ನಾನು ವಿಡಿಯೋ ಎಲ್ಲ ಎಡಿಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ನಿ. ಆ ವಿಡಿಯೋ ಒಂದು ಪೋಸ್ಟ್ ಮಾಡೀನಿ. ನಂತರ ಹಂಗೆ ಕಂಟಿನ್ಯೂ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ನಿ. ಸಾನ್ವಿಗೆ ಹೋಮ್ವರ್ಕೆಲ್ಲ ಮುಗಿಸೀನಿ. ಆವಾಗ ನಮ್ಮ ಮನೆಯವರು ಬಂದರು, ಅವ್ರಿಗೂ ಊಟ ಕೊಟ್ನಿ. ಇವಾಗ ನಾನು ನೋಡ್ರಿ ಅನ್ನ ಮತ್ತು ಹೆಸರು ಕಾಳು ಗೊಜ್ಜನ್ನು ತಿನ್ನಾಕತ್ತೀನಿ. ಊಟ ಮಾಡಿ ಸ್ವಲ್ಪ ಹೊತ್ತು ಕುತ್ಕೊಂಡು ಇದು ನಮ್ಮ sanvi ಅದಾಳಲ್ಲ, ಗುಲಾಬ್ ಜಾಮೂನ್ ಮಾಡಿಕೊಡಮ್ಮ ಅಂತೇಳಿ ಸುಮಾರು ದಿವಸದಿಂದ ಕೇಳಾಕತ್ತಿದ್ಲು. ನಾನು ತಂದಿಟ್ಕೊಂಡಿದ್ನಿ, ಖರೆ ನನಗೆ ಮಾಡಿಕೊಡೋಕ್ಕಾಗಿರಲಿಲ್ಲ. ಇವತ್ತು ಮಧ್ಯಾಹ್ನದ ಮೇಲೆ ಹೆಂಗೋ ಫ್ರೀ ಇದ್ನೆಲ್ಲ, ಹಾಗಾಗಿ ಜಾಮೂನ್ ಮಾಡಿರಾತಂತೇಳಿ ಇವಾಗ ಜಾಮೂನ್ ಮಾಡತ್ತೇನೆ ನೋಡ್ರಿ. ನಾನು ಲಾಸ್ಟ್ ಟೈಮ್ ಡಿಮಾರ್ಟಿಗೆ ಹೋದಾಗ ತೊಗೊಂಡು ಬಂದಿದ್ದೆ ಅವನ್ನ. ಇಂದು ಮಾಡ್ಬೇಕು ನಾಳೆ ಮಾಡ್ಬೇಕು ಅನ್ಕೊಂತ ನಾನು ಮಾಡೇ ಇರಲಿಲ್ಲ. ಇವತ್ತು ಸಾನ್ವಿಗೆ ಹೇಳಿದ್ನಿ ಜಾಮೂನ್ ಮಾಡೋಣ ಇವತ್ತು ಅಂತೇಳಿ. ಹಾಗಾಗಿ ಆಕಿ ಮಧ್ಯಾಹ್ನ ಮಲಗಲೇ ಇಲ್ಲ ನೋಡ್ರಿ. ಯಾಕಂದ್ರೆ ಆಕಿಗಂತೂ ಭಾಳ ಇಷ್ಟ ಜಾಮೂನ್ ಅಂದ್ರೆ. ಆದ್ರೆ ನಮ್ಮ ಮನೆಯವ್ರು ಬೈತಾ ಇರ್ತಾರೋ, ಅದ್ರಾಗ ಸಕ್ಕರೆ ಹಾಕಿ ಮಾಡ್ತೀವಿ, ಜಾಸ್ತಿ ಕೊಡಬೇಡ ಆಕಿಗೆ ಅಂತೇಳಿ, ಮಾಡಬೇಡ ಅಂತಾರೆ ಅವರು. ಖರೆ ಆಕಿಗೆ ಇಷ್ಟ ಅಲ್ಲ ಅಂಥೇಳಿ ನಾನು ತೊಗೊಂಡು ಬಂದಿರ್ತೇನೆ ನೋಡ್ರಿ. ಅಂದ್ರೆ ಈ ಮಾಡಿ ಫ್ರಿಜ್ ಒಳಗೆ ಇಟ್ಟನೆ ಅಂದ್ರೆ ಆಕಿ ಸುಮಾರು ಒಂದು 15 ದಿವಸದವರೆಗೂ ದಿನ 1 2 ಹಿಂಗಷ್ಟ ತಿಂತಾಳು, ಜಾಸ್ತಿ ಏನು ಕೊಡೋಂಗಿಲ್ಲ. ಆದರೂ ಆಕಿ ರೇರು ಈ ರೀತಿ ಸ್ವೀಟ್ಸ್ ಎಲ್ಲ ಇಷ್ಟಪಡೋದು. ಅದರೊಳಗೆ ಜಾಮೂನ್ ಅದು ಅಂದ್ರೆ ಭಾಳ ಇಷ್ಟಪಡ್ತಾಳು. ಹಾಗಾಗಿ ಮಾಡಿರಾತಂತ ಇವತ್ತು ಮಧ್ಯಾಹ್ನದ ಮೇಲೆ ಜಾಮೂನ್ ಮಾಡಾಕತ್ತೀನಿ ನೋಡ್ರಿ. 2 ಪ್ಯಾಕೆಟ್ ತೊಗೊಂಡೇನಿ ನಾನು. ಫ್ರಿಜ್ ಇರ್ಲಿಲ್ಲ ಅಂದ್ರೆ ಇವಾಗ ಒಂದು ಪ್ಯಾಕೆಟ್ ಮಾಡ್ಕೋತೀವಿ. ಫ್ರಿಜ್ ಇರೋದ್ರಿಂದ ಫ್ರಿಜ್ ಒಳಗೆ ಇಟ್ಕೊಂಡು ನಾವು ತಿನ್ಬೋದು ಅಂಥೇಳಿ 2 ಪ್ಯಾಕೆಟ್ನ ನಾನು ಮಾಡಾಕತ್ತೀನಿ. ನೀರು ಹಾಕಿ ಸ್ವಲ್ಪ ಸ್ವಲ್ಪನ ಇವನ್ನ ನಾದ್ಕೊಂಡೇನಿ. ಅಂದ್ರೆ ಈ ಚಪಾತಿ ಹಿಟ್ಟೆಲ್ಲ ನಾವು ನಾದ್ತೀವಲ್ಲ, ಹಂಗೆ ನಾದಬಾರ್ದು. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಸಾಫ್ಟಾಗಿ ಕಲಿಸ್ಕೊಂಡೇನಿ. ಕಲಿಸ್ಕೊಂಡು ಒಂದು 10 ನಿಮಿಷ ನೆನಿಲ್ಲ ಅಂತೇಳಿ ಎತ್ತಿಟ್ಟೇನಿ. ಇವಾಗ ಸಕ್ಕರೆ ಪಾಕ ಮಾಡಕ್ಕೆ ನೋಡ್ರಿ. ಒಂದು 5 ಬೌಲಷ್ಟು ನೀರು ತೊಗೊಂಡೇನಿ, ಅದಕ್ಕೆ 3 ಬೌಲಷ್ಟು ಸಕ್ಕರೆ ತೊಗೊಂಡೇನಿ ನೋಡ್ರಿ ನಾನು. ಒಬ್ಬೊಬ್ಬರ ಸಮ ಪ್ರಮಾಣದೊಳಗೂ ಹಾಕ್ತಾರೋ, ಆದ್ರೆ ನನಗೆ ಯಾಕೋ ಸ್ವಲ್ಪ ಜಾಸ್ತಿ ಅನಿಸ್ತು ಇವತ್ತು ಸ್ವೀಟ, ಹಾಗಾಗಿ ನಾನು 3 ಬೌಲ್ ಹಾಕೀನಿ. ಲಾಸ್ಟ್ ಟೈಮ ಪಾನಕ ಕಡಿಮೆಗಿತ್ತು, ಹಾಗಾಗಿ ಇವತ್ತು ಸ್ವಲ್ಪ ಜಾಸ್ತಿ ಮಾಡಿದೆ ನೋಡ್ರಿ. 5 ಬೌಲ್ ನೀರಿಗೆ 3 ಬೌಲಷ್ಟು ಸಕ್ಕರೆ ಹಾಕ್ಕೊಂಡೇನಿ. ಇವಾಗ ಇದನ್ನು ಕರಗಸಾಕ ಇಡಾಕತ್ತೀನಿ. ಸಕ್ಕರೆ ಸ್ವಲ್ಪ ಕರಗಿದಾದ್ಮೇಲೆ ಇದನ್ನು ನಾವು ಲೋ ಫ್ಲೇಮಲ್ಲಿ ಇಟ್ಕೊಂಡು 5 ನಿಮಿಷ ಕುದಿಸ್ಕೋಬೇಕು. ಆವಾಗ ಪಾನಕ ಚಲೋ ಆಗ್ತದೆ ನೋಡ್ರಿ, ಎಣ್ಣೆಗತೆ ಆಗ್ತತಿ. ಹಾಗಾಗಿ ಇವಾಗ ಫಸ್ಟ್ ಕರ್ಗಸಕ್ಕೆ ಇಟ್ಕೊಂಡೇನಿ. ಅದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕಿರತ್ತಂಥೇಳಿ ಏಲಕ್ಕಿನ ಜಜ್ಕೊಳಕತ್ತೀನಿ. ಏಲಕ್ಕಿ ಬೇಕಂದ್ರೆ ಹಾಕೋಬೋದು, ಇಲ್ಲಂತಂದ್ರೆ ಇಲ್ಲ.
ಇರಲಿ, ಸ್ವಲ್ಪ ಟೇಸ್ಟ್ ಚಲೋ ಇರ್ತದೆ ಅಂತೇಳಿ ಏಲಕ್ಕಿನ ಕುಟ್ಟಿ ಹಾಕಾಕೊತೀನಿ. ನನಗೂ ಅಷ್ಟೊಂದು ಇಷ್ಟ ಆಗೋದಿಲ್ಲ ನೋಡಿರಿ ಜಾಮೂನ. ಅಂದ್ರೆ ಮಾಡಿದ ತಕ್ಷಣ ಒಂದು ಅಥವಾ ಎರಡು ತಿಂದ್ಬಿಟ್ನೆ ಅಂದ್ರೆ ಮುಗೀತು, ಇನ್ನು ನಾನು ತಿನ್ನೋದೇನೇ ಇಲ್ಲ. ನಮ್ಮ ಮನೆಯವ್ರಂತೂ ಅವರು ಅಷ್ಟೇ, ಮಾಡಿದ ತಕ್ಷಣ ಕೊಟ್ಟನೆ ಅಂದ್ರೆ ತಿಂತಾರೋ, ಆಮೇಲೇನು ತಿನ್ನಂಗಿಲ್ಲ. ಅವ್ರಿಗೆ ತಿನ್ನೋಕೆ ಇಷ್ಟ ಆದ್ರೆ ಅದರಲ್ಲಿ ಶುಗರ್ ಹಾಕಿರ್ತವಂತೇಳಿ ಅವರು ತಿನ್ನಂಗಿಲ್ಲ. sanvi ಮಾತ್ರ ದಿನ ಒಂದು ಎರಡು ಒಂದು ಎರಡು ಈ ರೀತಿ ತಿಂದು ಖಾಲಿ ಮಾಡಿಬಿಡ್ತಾಳು. ನಮ್ಮ ಮನೆಯವ್ರಂತೂ ನೆಕ್ಸ್ಟ್ ಟೈಮ್ ಇನ್ನು ಯಾವಾಗಲೂ ಜಾಮೂನ್ ಪ್ಯಾಕೆಟ್ ತರಲೇಬೇಡ ಅಂತ ಅನ್ನಕತ್ತಿದ್ರು. ಇವಾಗ ನೋಡಿರಿ 10 ನಿಮಿಷ ಆಗಿತ್ತು, ನಾನು ನಾದಿಟ್ಟ ಸಕ್ಕರೆ ಪಾನಕನೂ ರೆಡಿಯಾಗಿತ್ತು ಮತ್ತು ಎಣ್ಣೆಯನ್ನು ಕಾಯಕ್ಕಿಟ್ಟೆ ನೋಡಿರಿ. ಇವಾಗ ಯಾವಾಗಲೂ ನಾನು ರೌಂಡ್ ಶೇಪಲ್ಲಿ ಜಾಮೂನ್ ಮಾಡ್ಕೋತಿದ್ನಿ, ಆದರೆ ಈ ಸರಿ ಸ್ವಲ್ಪ ಸಿಲಿಂಡರ್ ಶೇಪಲ್ಲಿ ಮಾಡ್ಕೊಂಡ್ರಾತಂತೇಳಿ ನೋಡಿರಿ ಈ ರೀತಿ ನಾನು ಈ ಶೇಪಲ್ಲಿ ಮಾಡ್ಕೊಳಕತ್ತೀನಿ. ನೋಡೋಕ್ಕೂ ಚಂದ ಅನ್ನಿಸ್ತಾವು ಅಂಥೇಳಿ ಈ ಶೇಪಲ್ಲಿ ಮಾಡ್ಕೊಳತ್ತೀನಿ ನೋಡಿರಿ. ರೌಂಡನ್ನು ಮಾಡ್ಕೋಬೋದು, ಸಿಲಿಂಡರ್ ಶೇಪಲ್ಲಾದರೂ ಮಾಡ್ಕೋಬೋದು, ನಮ್ಗೆ ಯಾವ ರೀತಿ ಬೇಕಲ್ಲ ಆ ರೀತಿ ಮಾಡ್ಕೋಬೋದು ನೋಡಿರಿ. ಕೈಗೆ ಎಣ್ಣೆನೋ ತುಪ್ಪನೋ ಸವರ್ಕೊಂಡು ಈ ರೀತಿ ಮಾಡ್ಕೋಬೇಕು. ನಾನು ಎಣ್ಣೆ ಹಚ್ಕೊಳಕತ್ತೀನಿ. ಎಲ್ಲನೂ ಅಷ್ಟೇ ಈ ರೀತಿ ಮಾಡಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು. ಎಣ್ಣೆನ ಮೀಡಿಯಮ್ ಫ್ಲೇಮ್ ಒಳಗೆ ನಾನು ಕಾಯಿಸ್ಕೊಳಕ್ಕೆ ಇಟ್ಟೇನಿ. ಇವಾಗ ನೋಡಿರಿ ಒಂದೇ ಶೇಪಲ್ಲಿ ಎಲ್ಲನೂ ಮಾಡಾಕತ್ತೀನಿ. sanvi ಅಂತೂ ಯಾವಾಗ ನಾನು ಮಾಡ್ಕೊಡ್ತೀನಿ ಯಾವಾಗ ತಿಂತಾಳು ಅಂತೇಳಿ ವೇಟ್ ಮಾಡಕತ್ತಿದ್ಲು. ನೀನು ಹೊರಗೆ ಹೋಗಿ ಆಟ ಆಡೋಗಮ್ಮ, ನಾನು ಮಾಡಿದ ತಕ್ಷಣ ಕರಿತಾನೆ ಅಂದ್ರೂ ಕೇಳತ್ತಿರ್ಲಿಲ್ಲ ಆಕಿ. ಅಲ್ಲೇ ನಾನು ಬಾಜುಕನ ಕೂತೇಳಿ ನೋಡ್ರಿ, ನೀನು ಬೇಗ ಮಾಡಿಕೊಡು ನಾನು ತಿಂತೇನೆ ಅಂತೇಳಿ ಆಕೆಗೆ ಅಷ್ಟು ಇಷ್ಟ. ಇವಾಗ ನೋಡಿರಿ ಎಲ್ಲನೂ ಮಾಡ್ಕೊಂಡೇನಿ. ಇವಾಗ ಇನ್ನು ಇವನ್ನ ಲೋ ಫ್ಲೇಮಲ್ಲೇ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡು ನಾವು ಫ್ರೈ ಮಾಡಬಾರ್ದು, ಒಳಗೆಲ್ಲ ಹಸಿ ಹಿಟ್ಟು ಹಂಗೆ ಉಳಿದು ಬಿಡ್ತತಿ. ಹಾಗಾಗಿ ಲೋ ಫ್ಲೇಮಲ್ಲೇ ಇಟ್ಕೊಂಡು ಇವಾಗ ಜಾಮೂನ್ನ ಕರಿಯಾಕತ್ತೀನಿ ನೋಡಿರಿ. ಫಸ್ಟ್ ಟೈಮ್ ನಾನು ಈ ಶೇಪಲ್ಲಿ ಮಾಡಿ ಟ್ರೈ ಮಾಡ್ತಿರೋದು, ನೋಡೋಣ ಹೆಂಗೆ ಅಕ್ಕಾವಂತೇಳಿ. ಅಂದ್ರೆ ಟೇಸ್ಟ್ ಏನು ಡಿಫ್ರೆಂಟ್ ಇರಂಗಿಲ್ಲ, ಆದ್ರೆ ನೋಡೋಕೆ ಚಂದ ಅನ್ನಿಸ್ತಾವು. ಹಾಗಾಗಿ ಈ ಶೇಪಲ್ಲಿ ಮಾಡ್ಕೊಂಡೇನಿ ನೋಡಿರಿ. ನೋಡ್ತಿರ್ಬೋದು ಎಣ್ಣೆ ಕಾದತಿ, ಒಂದು ಸ್ವಲ್ಪನೇ ಹಿಟ್ಟು ಹಾಕಿ ನೋಡೀನಿ, ಎಣ್ಣೆ ಕಾದತಿ. ಇವಾಗ ಒಂದೊಂದೇ ಎಲ್ಲ ಜಾಮೂನ ಬಿಟ್ಕೊಂಡು ನಾನು ಫ್ರೈ ಮಾಡ್ಕೊಳಕತ್ತೀನಿ. ಗೋಲ್ಡನ್ ಬ್ರೌನ್ ಬರೋವರೆಗೂ ನಾವು ಜಾಮೂನ್ನ ಫ್ರೈ ಮಾಡ್ಕೋಬೇಕು ನೋಡಿರಿ. ಲಾಸ್ಟ್ ಟೈಮ್ ನಾನು ಜಾಮೂನ್ ಮಾಡಿದಾಗ ಸ್ವಲ್ಪ ಸಕ್ಕರೆ ಕಡಿಮೆ ಆಗಿಬಿಟ್ಟಿತ್ತು, ಹಾಗಾಗಿ ಅವು ಅಷ್ಟೊಂದು ಟೇಸ್ಟ್ ಅನ್ಸತ್ತಿರಲಿಲ್ಲ. ತಿಂದ ತಕ್ಷಣ ಸೌಳು ಸೌಳು ಹತ್ತತ್ತಿದ್ದು. ಅದಕ್ಕೆ ಇವತ್ತು ಸ್ವಲ್ಪ ಪಾನ್ಕನೂ ಜಾಸ್ತಿ ಮಾಡ್ಕೊಂಡೆ ನಾನು, ಯಾಕಂದ್ರೆ ಅವಾಗ ಪಾನ್ಕ ಕಡಿಮೆ ಆಗಿತ್ತು ಮತ್ತು ಸಕ್ಕರೆನೂ ಕಡಿಮೆ ಆಗಿತ್ತು, ಹಾಗಾಗಿ ಅಷ್ಟೊಂದು ಟೇಸ್ಟ್ ಆಗಿರಲಿಲ್ಲವ. ಇವತ್ತು ಸ್ವಲ್ಪ ಪಾನ್ಕನೂ ಜಾಸ್ತಿನ ಮಾಡಾಕಿಟ್ಟೆನೆ ನಾನು ನೋಡಿರಿ. ಇವಾಗ ಜಾಮೂನ್ನ ಫ್ರೈ ಮಾಡ್ಕೊಳಕತ್ತೀನಿ.
ಸಾನ್ವಿಗಂತೂ ಸಿಕ್ಕಾಪಟ್ಟೆ ಇಷ್ಟ ನೋಡ್ರಿ ಸ್ವೀಟ್ಸ. ಯಾರಿಗೆಲ್ಲ ಜಾಮೂನ್ ಇಷ್ಟ ಆಗ್ತಾವಂಥೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡ್ರಿ ಇವಾಗ ಜಾಮೂನಂತೂ ರೆಡಿ ಆಗಕತ್ತಾವು. ಮಧ್ಯಾಹ್ನದ ಮೇಲೆ ನಾನು ಫ್ರೀ ಇದ್ದಾಗ ಈ ರೀತಿ ಏನಾದರೂ ಮಾಡಿ ಇಟ್ಕೊಂಡಿವಿ ಅಂತಂದ್ರೆ ಸ್ವಲ್ಪ ಮಕ್ಳಿಗೇನು ತಿನ್ನಕ್ಕೆ ಅವಾಗವಾಗ ಕೇಳಿದಾಗ ಕೊಡ್ಬೋದು. ಇಲ್ಲಂತಂದ್ರೆ ಅಂಗಡಿ ಒಳಗಿಂದ ತಂದಿಟ್ಕೊಂಡಿವಿ ಅಂದ್ರೆ ಅಂಗಡಿ ಒಳಗಿಂದು ಅಷ್ಟೊಂದು ಹೆಲ್ದಿನೂ ಅಲ್ಲ, ಹೆಂಗೆ ಮಾಡಿರ್ತಾರೇನೋ ಗೊತ್ತಿಲ್ಲ. ಹಾಗಾಗಿ ನಾನಂತೂ ಅಂಗಡಿ ಒಳಗಿಂದ ತೀರಾ ಕಡಿಮೆ ನೋಡ್ರಿ ತಂದಿಟ್ಕೊಳ್ಳೋದು ಸ್ನ್ಯಾಕ್ಸ. ಮನ್ಯಾಗನೇ ಏನಾದರೂ ಮಾಡಿರ್ತೇನೆ. ಇಲ್ಲಂತಂದ್ರೆ ನಾನಂತೂ ಕೊಡಂಗೇನೇ ಇಲ್ಲ ಆಕಿಗೆ. ಮನ್ಯಾಗ ಏನು ಅಡ್ಗೆ ಮಾಡಿರ್ತಾನೆ ಅದನ್ನು ತಿನ್ಬೇಕಾಕಿ. ಇತ್ತೀಚೆಗಂತೂ ಬರೀ ಫ್ರೂಟ್ಸ್ ಒಂದು, ಚಾಕ್ಲೇಟ್ಸು ಅದು ಇದು ಎಲ್ಲನೂ ಕಂಪ್ಲೀಟಾಗಿ ಬಿಸ್ಕೆಟ್ ಅಂತೂ ನಿಲ್ಲಿಸೇ ಬಿಟ್ಟೇವಿ. ಮುಂಚೆ ಆದ್ರೆ ನೀವು ನೋಡ್ತಿದ್ರಿ ಸ್ನ್ಯಾಕ್ಸ್ ಬಾಕ್ಸಲ್ಲಿ ಯಾವಾಗಲೂ ಆಕಿಗೆ ನಾನು 2 ಬಿಸ್ಕೆಟ್ ಹಾಕ್ತಿದ್ನಿ. ಆದ್ರೆ ಇವಾಗಂತೂ ನಾನು ಬಿಸ್ಕೆಟ್ ತರಿಸೋದನ್ನು ಬಿಟ್ಟುಬಿಟ್ಟೇನಿ. ಆಕಿ ಕೇಳಂಗಿಲ್ಲ, ಹಠ ಮಾಡತ್ತಿರ್ತಾಳು ಬೇಕಂತೇಳಿ. ಆದ್ರೆ ನಾನಂತೂ ಎಷ್ಟು ಅವಾಯ್ಡ್ ಮಾಡೋಕ್ಕಾಗ್ತದಲ್ಲ ಅಷ್ಟನ್ನು ನಾನು ಅವಾಯ್ಡ್ ಮಾಡಿದ್ದೆ ನೋಡ್ರಿ ಸ್ನ್ಯಾಕ್ಸು, ಹೊರಗಡೆ ತಿಂಡಿ ಎಲ್ಲನೂ. ಇವಾಗ ಎಲ್ಲನೂ ಫ್ರೈ ಮಾಡ್ಕೊಂಡು ಜಾಮೂನ ಸಕ್ಕರೆ ಪಾಕದೊಳಗೆ ಎಲ್ಲನೂ ಹಾಕಾಕತ್ತೀನಿ ನೋಡ್ರಿ. ನಾನು ಮಾತಾಡೋದು ನಿಮಗೆ ಸರಿಗೆ ಕೇಳಿಸತ್ತೋ ಇಲ್ಲೋ ಗೊತ್ತಿಲ್ಲ, ಯಾಕಂತಂದ್ರೆ ನಮ್ಮ ಮನೆ ಹತ್ರ ಏರ್ ಶೋ ಸ್ಟಾರ್ಟ್ ಆಗೈತಿ. 3-4 ದಿವಸ ಆಯಿತು ಪ್ರಾಕ್ಟೀಸ್ ಇತ್ತು. ಇವತ್ತಿಂದ ಏರ್ ಶೋ ಸ್ಟಾರ್ಟ್ ಆಗೈತಲ್ಲ, ಸರಿಗೆ ಅಷ್ಟೊಂದು ಕೇಳ್ಸಂಗಿಲ್ಲ. ಇಡೀ ದಿವಸ ಹಿಂಗೆ ಇರ್ತೈತೆ ರೀ ಸೌಂಡ, ಹಾಗಾಗಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಅನಿಸ್ತತಿ. ಇವಾಗ ಜಾಮೂನೆಲ್ಲ ನೋಡ್ರಿ ನಾನು ಸಕ್ಕರೆ ಪಾಕದೊಳಗೆ ಸ್ವಲ್ಪ ನೆನೆಲಿ ಅಂಥೇಳಿ ಎಲ್ಲನೂ ಹಾಕಿ ಇಟ್ಟೇನಿ. ಹಂಗೆ ಸಂಜೆ ಮುಂದೆ ನೋಡ್ರಿ ಸ್ವಲ್ಪ ತರಕಾರಿ ತರೋದಿತ್ತಂತೇಳಿ ಇವಾಗ ತರಕಾರಿನ ತರಕ್ಕೆ ಹೊಂಟೀನಿ ನಾನು. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಮತ್ತೆ ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.